ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಬೇಟ್ ದ್ವಾರಕದಲ್ಲಿರುವ ಎರಡು ದ್ವೀಪಗಳು ತಮಗೆ ಸೇರಿದ್ದು ಎಂದು Gujarat ನ ವಕ್ಫ್ ಮಂಡಳಿ ಹೇಳಿಕೊಂಡಿದೆ ಎಂಬ ಸುದ್ದಿಯೊಂದನ್ನು ವ್ಯಾಪಕವಾಗಿ ಹಂಚಿಕೊಳ್ಳಲಾಗ್ತಾ ಇದ್ದು, ಮುಸ್ಲಿಂ ಸಮುದಾಯದ ವಿರುದ್ಧ ದ್ವೇಷ ಹರಡಲಾಗ್ತಾ ಇದೆ. ಇನ್ನು ಈ ಸುದ್ದಿ ನಿಜವೋ ಸುಳ್ಳೋ ಅಂತ ಪರಿಶೀಲನೆಯನ್ನು ನಡೆಸದೆ ಸಾಕಷ್ಟು ಮಂದಿ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ತಾ ಇದ್ದಾರೆ. ಈ ಕುರಿತು ಪರಿಶೀಲನೆ ನಡೆಸಲು ಕೆಲವೊಂದು ಕೀವರ್ಡ್ಸ್ ಗಳನ್ನ ಬಳಸಿ ಗೂಗಲ್ನಲ್ಲಿ ಪರಿಶೀಲನೆ ನಡೆಸಿದಾಗ ಈ ಕುರಿತು ರಾಷ್ಟ್ರೀಯ ಸುದ್ದಿ ಮಾಧ್ಯಮಗಳಲ್ಲಿ ಯಾವುದೇ ಸುದ್ದಿಗಳು ಕಂಡುಬಂದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ Gujarat ನ ಹಲವು ವರದಿಗಳನ್ನ ಪರಿಶೀಲಿಸಿದಾಗಲೂ ಯಾವುದೇ ವರದಿಗಳು ಕಂಡುಬಂದಿಲ್ಲ. ಇನ್ನು ಡಿಜಿಟಲ್ ಸುದ್ದಿವಾಹಿನಿಗಳಲ್ಲಿ ಪರಿಶೀಲನೆ ನಡೆಸಿದಾಗ ವೈಬ್ಸ್ ಆಫ್ ಇಂಡಿಯಾ ಎಂಬ ಸುದ್ದಿ ತಾಣದಲ್ಲಿ Gujarat Wakf Board ಈ ಕುರಿತು ಮಾಹಿತಿ ನೀಡಿದ್ದು ತಿಳಿದುಬಂದಿದೆ. Gujarat Wakf Board ಬೇಟ್ ದ್ವಾರಕದಲ್ಲಿನ ಭೂಮಿಗೆ ಸಂಬಂಧಿಸಿದಂತೆ ಹೈಕೋರ್ಟ್ನಲ್ಲಿ ಯಾವುದೇ ಅರ್ಜಿಯನ್ನು ಸಲ್ಲಿಸಿಲ್ಲ ಎಂದು ಸ್ಪಷ್ಟಪಡಿಸಿದೆ ಮತ್ತು ಇದೊಂದು ಸುಳ್ಳು ಸುದ್ದಿಯಾಗಿದ್ದು ಇದನ್ನು ನಾವು ಖಂಡಿಸುತ್ತೇವೆ ಅಂತಲೂ ಕೂಡ Gujarat Wakf Board ತಿಳಿಸಿದೆ. ಈ ಪ್ರಕರಣದ ಕುರಿತು ಹುಡುಕಿದಾಗ ಸೌರಾಷ್ಟ್ರ ಪ್ರದೇಶದ ಆಮ್ರೇಲಿ ಜಿಲ್ಲೆಯಲ್ಲಿರುವಂತಹ ಶಿಯಾಲ್ ಬೇಟ್ ದ್ವೀಪಕ್ಕೆ ಸಂಬಂಧಿಸಿದಂತೆ ಪ್ರಕರಣವಿರುವುದು ನಿಜ ಎಂಬುದು ಸ್ಪಷ್ಟವಾಗಿದೆ. ಆದರೆ Gujarat ನ ಪಶ್ಚಿಮದಲ್ಲಿರುವ ದೇವಭೂಮಿ ಅಂತ ಕರೆಯಲ್ಪಡುವಂತಹ ದ್ವಾರಕ ಜಿಲ್ಲೆಯಲ್ಲಿರುವ ಬೇಟ್ ದ್ವಾರಕ ನಮಗೆ ಸೇರಬೇಕು ಅಂತ Gujarat Wakf Board ಹೇಳಿಲ್ಲ. ಇದನ್ನ ತಪ್ಪಾಗಿ ಅರ್ಥ ಮಾಡಿಕೊಂಡ ಕೆಲವರು ಸುಳ್ಳು ಸುದ್ದಿಯನ್ನ ಹಬ್ಬುತ್ತಿದ್ದಾರೆ. ಇನ್ನು ಈ ಕುರಿತು ಸ್ವತಃ ಜಾಮ್ನಗರದ BJP ಸಂಸದೆ ಪೂನಂ ಬೇನ್ Gujarat ನ GSTV ಎಂಬ ಸುದ್ದಿ ಮಾಧ್ಯಮಕ್ಕೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಅರ್ಜಿಯಲ್ಲಿ ಶಿಯಾಲ್ ಬೇಟ್ ಎಂದು ಉಲ್ಲೇಖವಾಗಿದೆಯೇ ಹೊರತು ಬೇಟ್ ದ್ವಾರಕ ಎಂದು ಎಲ್ಲಿಯೂ ಉಲ್ಲೇಖವಾಗಿಲ್ಲ ಎಂಬುದನ್ನ ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಹಲವು ಬರಹಗಳೊಂದಿಗೆ ವೈರಲ್ ಆಗುತ್ತಿರುವಂತಹ ಪೋಸ್ಟ್ ಸುಳ್ಳಾಗಿದೆ.